ನೀವೇ ಹೇಳ್ತೀರಾ ಸಾಮೂಹಿಕ ಮದುವೆ ಆಗ್ಬೇಕು, ಬೇರೆ ಜಾತಿಗಳಿಂದ ಮದುವೆ ಆದ್ರೆ ನಾವು ಇಷ್ಟು ಕಾಂಪನ್ಸೇಷನ್ ಕೊಡ್ತೀರಿ ಅಂತ. ಯಾಕೆ ಸ್ವಾಮಿ ಬೇಕು ನಮ್ಗೆ ಜಾತಿ ಗಣತಿ? ಏನಕ್ಕೆ ಸ್ವಾಮಿ ಬೇಕು ಶಕ್ತಿ ಪ್ರದರ್ಶನ ಜಾತಿಯಿಂದ? ಎಲ್ಲರೂ ಮನುಷ್ಯರೇ, ಕಾನೂನು ಎಲ್ರಿಗೂ ಒಂದೇ, ಒಂದೇ ಸಂವಿಧಾನದಲ್ಲಿ ಹುಟ್ಟಿದ್ದೀರಿ, ಒಂದೇ ಸಂವಿಧಾನದಲ್ಲಿ ಸಾಯ್ತೀರಿ. ಯಾಕೆ ಸ್ವಾಮಿ ವಿಷಬೀಜ ಬಿತ್ತುತ್ತಾ ಇದ್ದೀರಾ ನೀವು? ಯೂತ್ಸ್ಗೆ ಏನ್ ಕೊಡಕ್ ಹೊರಟಿದ್ದೀರಾ ನೀವು? ಶಕ್ತಿ ಬಲ ಜಾತಿಯಿಂದ ತೋರ್ಸ್ ಬದುಕ್ಬೇಕಾ ಮನುಷ್ಯ? ಬದುಕ್ಬೇಕಣ್ಣ? ಇದೇ ಜಾತಿ ಇಟ್ಕೊಂಡು ನೀವು ಬದುಕಂಗಿದ್ರೆ ಆಯಾ ಜಾತಿಗೆ ಹಾಸ್ಪಿಟಲ್ ತೆಗೀರಿ, ಆಯಾ ಜಾತಿ ಸ್ಕೂಲ್ಸ್ ತೆಗೀರಿ. ಎಷ್ಟು ದಡ್ಡತನವಾಗೈತೆ. ಗೌರ್ಮೆಂಟ್ ಸ್ಕೂಲ್ ಮುಚ್ಚಬೇಕಂತೆ ನಿಮ್ಗೆ. ಅದು ಯಾರು ಕಾಯ್ದೆ ಮಾತಾಡಕ್ ಬಂದಿದ್ದಾರೆ, ದಯವಿಟ್ಟು ನಿಮ್ಗೆ ನಾನು ಏನು ಹೇಳಕ್ ಸಾಧ್ಯ ಇಲ್ಲ. 25,000 ಶಾಲೆ ಮುಚ್ಚಿಬಿಟ್ರೆ ನೀವು ಏನ್ ಮನುಷ್ಯರಾಗ್ತೀರಾ? ಇದು ಸಾಮಾಜಿಕ ಮಾಡ್ತಾ ಇರ್ತಕ್ಕಂಥ ಧೋರಣೆ ಅಂತ ನಾನು ಹೇಳ್ತೀನಣ್ಣ. ಅವಶ್ಯಕತೆ ಇಲ್ಲ. ಒಂದು ಹುಡುಗ ಬಂದ್ರು ಶಾಲೆ ತೆರಿಬೇಕಂತ ಕಾನೂನಲ್ಲೈತೆ, ಅದನ್ನ ದಯವಿಟ್ಟು ಹಿಡೀರಿ. ಇದಕ್ಕೆ ನನ್ನ ವಿರೋಧ 100% ಐತಣ್ಣ. ನೀವು ಮಾಧ್ಯಮದವರು ದಯವಿಟ್ಟು ಕೈ ಎತ್ತು ಮುಗಿತೀನಿ, ನಿಮ್ಮ ವಿರೋಧ ಇರ್ಬೇಕು, ವಿರೋಧನೇ ಇರ್ಬೇಕು. ಎಂತ ಮಿನಿಸ್ಟರ್ ಆಗ್ಲಿ, ಎಂತ CM ಆಗ್ಲಿ, PM ಆಗ್ಲಿ, ಇದಕ್ಕೆ ವಿರೋಧ ಮಾಡ್ಲೇಬೇಕು. ಯಾಕಣ್ಣ ಏನನ್ನ ಕೊಡಕ್ ಹೊರಟಿದ್ದಾರೆ ಇವರು? 5 ಜನ ಮಕ್ಳಿರ್ಲಿ, ಒಂದು ಶಿಕ್ಷಕರಿಗೆ ಕೆಲಸ ಆಯ್ತು, ಅದರಿಂದ ಫ್ರೀ ಊಟ ಬರ್ತಕ್ಕಂಥ ಕೆಲಸ ಮಾಡ್ತಕ್ಕಂಥವ್ರು ಅವ್ರ ಕೆಲಸ ಆಯ್ತು. ಮಕ್ಳು 5 ಜನ ಎಜುಕೇಶನ್ ಆದ್ರೆ ಅದ್ರಲ್ಲಿ ಒಬ್ಬ ಒಂದು ಎಜುಕೇಟೆಡ್ ಆಗಿ ಅವ್ನು ಸಾವಿರಾರು ಜನಕ್ಕೆ ಮಾದರಿ ಆಗ್ತಾನೆ.
ಕರೆಕ್ಟ್.